ಬಿಜೆಪಿ ಬಹಳ ಖುಷಿಯಾಗಿದೆ ಜಗದೀಶ್ ಶೆಟ್ಟರ್ ಸಾಹೇಬ್ರ ಬಿಜೆಪಿ ಹೋಗಿದ್ದು ನನಗೆ ತುಂಬಾ ಖುಷಿ ಆಗಿದೆ ಯಾಕಂದ್ರೆ ಅವರು ಯಾತಕ್ಕಾಗಿ ಬಂದು ಯಾತಕ್ಕಾಗಿ ಹೋಗಿದ್ದಾರೆ ಅವ್ರನ್ನೇ ಕೇಳಿ ಬಟ್ ನನಗೆ ವೈಯಕ್ತಿಕ ಬಹಳ ಖುಷಿ ಆಗಿದೆ ಅವ್ರು ಹೋಗಿರ್ತಕ್ಕಂಥ ನನಗೆ ತುಂಬಾ ಖುಷಿಯಾಗಿದೆ ನೆಕ್ಸ್ಟ್ ಮೋದಿ ಬರಬೇಕು ಅನ್ನೋ ಕಾರಣಕ್ಕೆ ನಾನು ಸೇರ್ಪಡೆ ಆಗಿ ಬಿಜೆಪಿ ಅಂತ ಹೇಳಿದ್ದೆ ಅಲ್ಲ ಬಿಟ್ಟು ಬರೋ ಒಂದು ಹೇಳಿದ್ರು ಈಗ ಹೋಗೋ ಒಂದು ಹೇಳ್ತಾರೆ ಇವೆಲ್ಲ ಕಾಮನ್ ರಾಜಕಾರಣ ಬಟ್ ಮೈ ಪರ್ಸನಲ್ ಕಮೀಸ್ ಐ ಆಮ್ ವೆರಿ ಜಗದೀಶ್ ಜಗ್ಸ್ ಜಗ್ ಜಗದೀಶ್ ಜಗದೀಶ್ ಶೆಟ್ಟರ್ ಸಾಹೇಬ್ರಿಗೆ ನಾವು ಅವ್ರು ಪಾರ್ಟಿ ಬಿಟ್ಟು ಬಂದಾಗ ಅವ್ರು ಮಾತಾಡಿರ್ತಕ್ಕಂಥ ಮಾತು ಭಾಷಣ ತಾವೇ ಕೇಳಿದ್ದೀರಿ ಕಾಂಗ್ರೆಸ್ಸು ಅತ್ಯಂತ ಗೌರವ ಹೇಳಿ ಅವ್ರನ್ನ ಕೊಟ್ಟು ಕರೆಸಿ ಅವ್ರಿಗೆ ಗೌರವವನ್ನು ಕೊಟ್ಟು ಎಮ್ ಎಲ್ ಸಿ ಕೂಡ ಮಾಡಿದ್ವಿ ಎಲ್ಲ ಪಾರ್ಟಿ ಮೀಟಿಂಗ್ಗಳಲ್ಲಿ ಸೀನಿಯರಿಟಿ ಲೆವೆಲಲ್ಲಿ ಹೋಗಿ ಕೂತ್ಕೊಂಡು ಎಲ್ಲ ಸ್ಟೇಜ್ಗಳಲ್ಲಿ ಹುಡುಗ ಅಷ್ಟು ಅವಕಾಶಗಳನ್ನ ಕೂಡ ನಾವು ಕೊಟ್ಟಿದ್ವಿ ಇವತ್ತು ದಿಢೀರ್ ಅಂತ ಹೇಳಿ ಮತ್ತೆ ತಿರ್ಗಾ ವಾಪಸ್ಸು ಬಿ ಜೆ ಪಿಗ ಹೋಗಿರ್ತಕ್ಕಂಥದ್ದು ನನಗಂತೂ ಭಾಳ ಖುಷಿ ತಂದಿದೆ ಇನ್ನು ಉಳಿದಿದ್ದೇನಿದ್ದು ಅವ್ರನ್ನ ಮಾಹಿತಿ ಹಿಂಗೆ ಹಿಂಗಿತ್ತು ಸ್ವಲ್ಪ ಹೊಗೆ ಬರ್ತದಲ್ಲ ಬೆಂಕಿ ಹಚ್ಚಕ್ಕೆ ನಿಮ್ದು ಹೊಗೆ ಬಂದಿತ್ತು ಇದು ಎಲ್ಲ ಕೊಟ್ಟ ಮೇಲೆ ಕೂಡ ಹೋಗಿದ್ರೆ ಮತ್ತೆ ಮುಂದಿನ ಜನತೆಗೆ ಅಂದ್ರೆ ಯುವ ರಾಜಕಾರಣಿಗಳಿಗೆ ಏನು ಇವ್ರ ಸಂದೇಶ ಈಗ ಅವರೇ ಬಹಳ ಮೊರಾಲಿಟಿ ಇರ್ತಕ್ಕಂಥವ್ರು ಅವ್ರನ್ನ ಕೇಳ್ಬೇಕು ಯಾಕಂದ್ರೆ ಈ ತರ ಒಬ್ಬ ಯಾಕಂದ್ರೆ ಮಾಜಿ ಮುಖ್ಯಮಂತ್ರಿಗಳು ಅವರು ಒಂದು ಪೊಲಿಟಿಕಲ್ ಐಡಿಯಾಲಜಿಗೆ ನಾವು ಹೊಂದ್ಕೋಬೇಕು ಇಲ್ಲದ್ರೆ ಯಾವ್ದೋ ಒಂದು ಸಿಸ್ಟಮ್ ಬೇಕು ಮತ್ತೆ ಅವ್ರು ಯಾಕೆ ಹೋಗಿದ್ರೆ ಅವ್ರ ಪರ್ಸನಲ್ ಕಾರಣ ಇರ್ತದೆ ಐ ಹಾವ್ ಗಾಟ್ ಐ ಹಾವ್ ಗಾಟ್ ರಿಗಾರ್ಡ್ ಅಂಡ್ ರೆಸ್ಪೆಕ್ಟ್ ಫಾರ್ ಹಿಮ್ ಬಟ್ ಪರ್ಸನಲಿ ನೀವು ಕೇಳಿದ್ರೆ ಅವ್ರು ಹೋಗಿರ್ತಕ್ಕಂಥದ್ದು ನನಗೆ ಭಾಳ ಖುಷಿ ಆಯ್ತು ಪಕ್ಷಕ್ಕೆ ಲಾಭನೂ ನಷ್ಟ ನಮಗೆ ಏನ್ ನಾಷ್ಟ ಇಲ್ಲ ಕಾಂಗ್ರೆಸ್ ಪಾರ್ಟಿ ಎರಡು ನಮ್ದು ಬಾಕ್ಲಿದ್ರು ಪಾರ್ಟಿ ನಮ್ಮ ಸಿಟಿ ಬಸ್ ಇದ್ದಂಗೆ ಯಾರೆಲ್ಲ ಹತ್ತಬಹುದು ಯಾರನ್ನೆಲ್ಲ ನೋಬೋದು ನಮಗೆ ಏನು ತೊಂದರೆ ಇಲ್ಲ ನಮಗೆ ಇರ್ತಕ್ಕಂಥ ಕೋಟ್ಯಾನ್ ಜನ ಕಾರ್ಯಕರ್ತರ ಇದಾರೆ ನಮ್ಗೆ ವೋಟರ್ಸ್ ಇದ್ದಾರೆ ಯಾರು ಬೇಕು ಬಸ್ ಹತ್ತಬಹುದು ಹೇಳ್ಕೊಂಡು ನಮಗೆ ಏನು ತೊಂದರೆ ಇಲ್ಲ ಪಾರ್ಟಿ ನಮ್ ಪಾರ್ಟಿಗೆ ಸೇರ್ಪಡೆ ಮುಂದೆ ಬರ್ತಕ್ಕಂಥ ಸೇರ್ಪಡೆ ಈಗ ಬರ್ತಾರೆ ಮುಂದೆ ಕೆಲವು ಎಮ್ ಎಲ್ ನಮ್ಮಲ್ಲಿ ಸೇರ್ತಾ ಇದ್ದಾರೆ ಸಮಯ ಬಂದು ಖಂಡಿತವಾಗಿ ಹೇಳ್ತೀವಿ ನಿಮಗೇನು ಹೇಳೋ ಮಾಡೋಕ್ಕೆ ಬರೋದ್ರೆ ಹೇಳಿ ಹೇಳ್ತೀವಿ